ಉಮೇಶ್ ರೆಡ್ಡಿಗಳು ಇಂಥ ನೆಕ್ಸಲೆಟ್ಗಳಿಗೆಲ್ಲ ಸರ್ ಎಂಥ ರಾಜ ವೈಭವ ಕೊಡ್ತಿದಾರಾ ಸರ್ ಅದು ಅನ್ಯಾಯ ಅಲ್ದೇ ಇನ್ನೇನು ಸರ್ ಅದು ಅವ್ರಿಗೆ ಸರ್ ಅವ್ರಿಗಿಂತ ಕಚಡ ಕೆಲಸ ನಮ್ಮ ಭಾಸ್ ಏನು ಮಾಡಿಲ್ಲ ಸರ್ ಇವತ್ತು ಯಾವನ್ನ ಹದಿನೆಂಟು ಕೊಲೆ ಮಾಡಿದ್ದಾನೆ ಐವತ್ತಾರು ಜನ ರೇಪ್ ರೇಪ್ ಮಾಡಿದ್ದಾನೆ ಇಂಥ ನನ್ನ ಮಕ್ಳು ಕೊಡ್ತಿರೋ ಸೌಕರ್ಯ ನಮ್ಮ ಸರ್ಕಾರ ಸರ್ ನಿಜವಾಗ್ಲೂ ನಾವೇ ತಲೆ ತಗ್ಗಿಸ್ಬೇಕು ಸರ್ ಇಂಥ ಸರ್ಕಾರದಲ್ಲಿ ಇವತ್ತು ಹಿಂಗೆ ಆಗ್ತಿದೆಯಲ್ಲ ಅಂತ ಎಲ್ಲೋ ಒಬ್ಬ ತಪ್ಪು ಮಾಡ್ತಾನೆ ಅವನ್ನ ಬಿಟ್ಬಿಡ್ತೀರಾ ನಿಂತ್ಕೊಂಡು ನೋಡ್ದವ್ ಬಹುಮಾನ ಕೊಡ್ತೀರಾ ಆಡ್ದನ್ನು ಬಿಟ್ಟು ನೋಡ್ದನು ಬಹುಮಾನ ಕೊಟ್ಟಂಗಾಯ್ತು ಕಾಫಿ ಕುಡ್ದಿದ್ ನಾವು ಹೋಗಿ ಡ್ರಿಂಕ್ಸ್ ಕುಡಿದ್ರು ಅಂತ ಲೆವೆಲ್ಗೆ ಬಿಲ್ಟ್ ಅಪ್ ಕೊಟ್ಟು ಇದೇ ಮೀಡಿಯಾದವರು ಹಾಕೊಂಡು ನೋಡಿರಿ ಯಾಕೆ ಟಿ ಆರ್ ಪಿ ಟಿ ಆರ್ ಪಿ ಬಂದ್ರೆ ಯಾರ ಮನೆ ಬೇಕಾದ್ರೆ ಆಡ್ ಮಾಡ್ತೀರಾ ನಿಮ್ ಟಿ ಆರ್ ಪಿ ಬೇಳೆ ಬೇಯಿಸಿಕೊಳ್ಳೋದಕ್ಕೆ ನಮ್ ಭಾಷೆ ಬೇಕಾ ಇವತ್ತು ಉಮೇಶ್ ರೆಡ್ಡಿ ಆ ನನ್ನ ಮಗ ಎಂತ ಒಳ್ಳೆ ಕೆಲಸ ಮಾಡೋಣ ಹಾಕೊಂಡ್ ಜಡಿರಿ ಅವನ್ನ ಯಾರಿಗೂ ಸಿಕ್ಕಿಲ್ವಲ್ಲ ದೇವ್ರು ಕೊಟ್ಟಿದ್ದಾನೆ ಆ ಮಟ್ಟಕ್ಕೆ ಆ ಫ್ಯಾನ್ಸ್ ಪಾಲೋ ಆ ವೈಭವ ಆ ರಾಜ್ಯೋಗ ನಮ್ಮ ಬಾಸಿಗೆ ಕೊಟ್ಟರೆಂಗೆ ಯಾರಿಗೂ ಅಷ್ಟು ಸಿಕ್ಕಿಲ್ಲ ಸರ್ ಇಲ್ಲಿ ನಮ್ಮ ಭಾಸ್ನ ಅವರವರು ಬೇಳೆ ಬೇಯಿಸ್ಕೊಳ್ಳಕ್ಕೆ ಚೆನ್ನಾಗಿ ನಮ್ಮ ಬಾಸ್ನ ಬಳಸ್ಕೊಂಡ್ರು ಇವತ್ತು ಕಷ್ಟ ಅಂತ ಬಂದ ತಕ್ಷಣ ಎಲ್ಲ ಬಿಟ್ಟೋಗ್ಬಿಟ್ರು ಸರ್ ಸರ್ ಜೊತೆಲಿ ಎಷ್ಟು ಜನ ಇದ್ರು ತುಂಬಾ ಜನ ದೊಡ್ಡ ಸರ್ಕಲು ಯಾರಿದ್ದಾರೆ ಸರ್ ಅವ್ರ ಹತ್ರ ಎಲ್ದ್ ತಗೊಂಡವ್ರು ಅವ್ರ ಹತ್ರ ಅನ್ನ ತಿಂದರು ಕೆಲಸ ಮಾಡಿಸ್ಕೊಂಡ್ರು ಅವ್ರ ಜೊತೆ ಸಿನಿಮಾ ಮಾಡಿದ್ರು ಅಣ್ಣ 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 ಅಂತ ಪ್ರತಿಯೊಬ್ರು ಸರ್ ನಮಸ್ತೆ ಇತ್ತೀಚಿನ ದಿನಗಳಲ್ಲಿ ಮೊನ್ನೆ ಎಲ್ಲ ತುಂಬ ವೈರಲ್ ಆಗಿತ್ತು ಸೆಂಟ್ರಲ್ ಮೋಜು ಮೋಜು ಮಸ್ತಿ ಮಾಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ಎಲ್ಲ ಇದ್ದರು ಅನ್ಯಾಯ ಆಗ್ತಿದೆ ಅಂತ ಮತ್ತೆ ನಮಗೂ ಕೂಡ ನೋವಾಗ್ತಿದೆ ಯಾಕಂದ್ರೆ ಅವ್ರ ಒಂದು ಚಾಪೆ ದಿಮ್ಗೆ ಎಷ್ಟು ಒದ್ದಾಡ್ತಿದ್ದಾರೆ ಅದನ್ನ ಒಂದು ಮನವಿ ಮಾಡ್ತಿದಾರೆ ಅವ್ರಿಗೊಂದು ಚಾಪೆ ದಿಮ್ಗೂ ಕೂಡ ಜರ್ಜ್ ಮುಂದೆ ಹೋಗಿ ಕೈ ಕಟ್ಕೊಂಡು ಅವ್ರು ಕೇಳ್ಕೊತಿದ್ದಾರೆ ಅದನ್ನು ಕೂಡ ಅವ್ರು ಕೊಡ್ತಾ ಇಲ್ಲ ಅಂತ ಅದ್ರ ಮಧ್ಯದಲ್ಲಿ ಇಂತ ಉಮೇಶ್ ರೆಡ್ಡಿಗಳು ಇಂಥ ನೆಕ್ಸಲೆಟ್ ಗಳಿಗೆಲ್ಲ ಸರ್ ಎಂತ ರಾಜ ವೈಭವ ಕೊಡ್ತಿದ್ದಾರೆ ಸರ್ ಅದು ಅನ್ಯಾಯ ಅಲ್ರ ಇನ್ನೇನ್ ಸರ್ ಅದು ಅವ್ರಿಗೆ ಸರ್ ಅವ್ರಿಗಿಂತ ಕಚಡ ಕೆಲಸ ನಮ್ಮ ಭಾಷೆ ಏನು ಮಾಡಿಲ್ಲ ಸರ್ ಸರ್ ಇನ್ನೂ ನಾಲ್ಕು ಜನಕ್ಕೆ ಒಳ್ಳೆ ಕೆಲಸ ಮಾಡಿದ್ದಾರೆ ಹತ್ತಾರು ಜನಕ್ಕೆ ಒಳ್ಳೊಳ್ಳೆ ಮೂವಿ ಕೊಟ್ಟಿದ್ದಾರೆ ಲಕ್ಷಾಂತರ ಜನಕ್ಕೆ ಅನ್ನ ಹಾಕಿದ್ದಾರೆ ಸರ್ ಅವ್ರನ್ನ ನಂಬ್ಕೊಂಡು ಇವತ್ತು ಜೀವನ ಮಾಡೋ ಕುಟುಂಬಗಳು ಲಕ್ಷಾಂತರ ಇದೆ ಅಂಥದ್ರಲ್ಲಿ ಸರ್ ಅಂತ ಒಳ್ಳೆ ಮನುಷ್ಯನ್ಗೆ ಒಂದು ಚಾಪೆ ದಿಂಬು ಪರದಾಡ ಪರಿಸ್ಥಿತಿ ಕೊಟ್ಟರು ಇವತ್ತು ಯಾವನ್ನ ಹದಿನೆಂಟು ಕೊಲೆ ಮಾಡಿದ್ದಾನೆ ಐವತ್ತಾರು ಜನ ರೇಪ್ ರೇಪ್ ಮಾಡಿದ್ದಾನೆ ಇಂಥ ನನ್ನ ಮಕ್ಳು ಕೊಡ್ತಿರೋ ಸೌಕರ್ಯ ನಮ್ಮ ಸರ್ಕಾರ ಸರ್ ನಿಜವಾಗ್ಲು ನಾವೇ ತಲೆ ತಗ್ಗಿಸ್ಬೇಕು ಸರ್ ಇಂಥ ಸರ್ಕಾರದಲ್ಲಿ ಇವತ್ತು ಹಿಂಗೆ ಆಗ್ತಿದೆಯಲ್ಲ ಅಂತ ಸರ್ ನಮ್ಮ ಕರ್ನಾಟಕದಲ್ಲಿ ಹಿಂಗೂ ಉಂಟಾ ಒಳ್ಳೆ ಕೆಲಸ ಮಾಡಿರೋರಿಗೆ ಬೆಲೆನೇ ಇಲ್ವಾ ಅಂದರೆ ನೆಕ್ಸುಲೆಟ್ ಮಾ ಕೆಲಸ ಮಾಡಿರೋರಿಗೆ ಏನೋ ರೇಪ್ ರೇಪ್ ಇಷ್ಟಿಕ್ಟ್ ನನ್ನ ಮಕ್ಳಿಗೆ ಅವ್ರಿಗಿರೋ ಯೋಗ ನಮ್ಮ ಭಾಷೆ ಇಲ್ವಾ ಸರ್ ಎಲ್ಲಿಂದ ಎಲ್ಲಿಗೆ ಸರ್ ತಪ್ಪು ಸರಿ ಅನ್ನೋದೇ ಗೊತ್ತಿಲ್ವಾ ಸರ್ ಒಲಿ ನಮ್ಮ ಕರ್ನಾಟಕದಲ್ಲಿ ಬೇರೆಯವ್ರಿಗೆ ಕೊಡೋ ರಾಜ್ಯವಾಗ ನಮ್ಮ ಬಾಸು ಕೊಡ್ದಾಗ ಹೋಯ್ತಿದಾರಲ್ಲ ಸರ್ ಅದು ಮೋಸ ಅಲ್ವಾ ಸರ್ ಅದು ಇದೆಲ್ಲ ನೋಡಿ ನಿಮಗೆ ಗೆಲ್ಲೋ ಒಂದ್ ಕಡೆ ಅನಿಸ್ತಿದೆ ದರ್ಶನ್ ಒಂದು ಸಿಗರೇಟ್ ಸೇದಿರ್ತೀನಿ ಅಷ್ಟು ತುಂಬಾ ವೈರಲ್ ಮಾಡಿದ್ರು ಅಷ್ಟೊಂದು ಎಲ್ಲ ಕಡೆ ಮಾತಾಡೋರು ಈ ವಿಚಾರದಲ್ಲಿ ಯಾಕೆ ಕೆಲವೊಬ್ರು ಮಾತಾಡ್ತಾ ಇಲ್ಲ ಅನಿಸ್ತಲ್ಲ ನಿಮ್ಗೆ ಸರ್ ಪ್ರತಿಯೊಬ್ರು ಏನು ಅಂದ್ರೆ ಅದನ್ನ ತುಂಬಾ ಅದೇನು ಹೇಳ್ತಾರಲ್ಲ ಸರ್ ಈ ನಮ್ ಬಾಸ್ ಬಿಟ್ರೆ ಯಾರು ಈ ಅಲ್ಲಿ ಮಾಡಿಲ್ಲ ಕೊಲೆನೇ ಮಾಡಿಲ್ಲ ಅದ್ರಲ್ಲೊಂದು ಕಾಫಿ ಕುಡ್ದಿದ್ ನಾವು ಹೋಗಿ ಡ್ರಿಂಕ್ಸ್ ಕುಡಿದ್ರು ಅಂತ ಲೆವೆಲ್ಗೆ ಬಿಲ್ಟಪ್ ಕೊಟ್ರು ಇದೇ ಮೀಡಿಯಾದವರು ಇನ್ನ ಕೆಲವರು ಅದನ್ನ ಸಿಗ್ರೇಟ್ ಹಿಡ್ಕೊಳ್ಳೋ ಏ ನೋಡೋದ ಸರ್ ಯಾರೋ ಒಬ್ಬ ಆ ಬಾಡ್ಲಿ ಒಬ್ಬ ಹೇಳಿದ್ದ ಸರ್ ದನ ಇದ್ದಂಗೆ ಗವನಿ ಅಂತ ಹೇಳಿದ ಸರ್ ಆ ದನ ಇದ್ದ ಅಂತ ಹೇಳಿದ ನಾನು ಒಂದು ಪ್ರಶ್ನೆ ಕೇಳ್ತೀನಿ ಆ ಗುಳ್ಳು ನನಗಿ ಕಣ್ಣಿಲ್ವಾ ಇವತ್ತು ಇಂಥ ರೇಪ್ ಇಷ್ಟ ನನ್ನ ಮಕ್ಳಿಗೆ ಕೊಡ್ತಿರೋ ಸೌಕರ್ಯನ ಇವತ್ತು ನಮ್ಮ ಬಾಸು ಮಾಡಿದ್ದು ಅವ್ರು ಮಾಡಿದ್ದು ಏನು ಅಂತ ವ್ಯತ್ಯಾಸ ವ್ಯತ್ಯಾಸ ಗೊತ್ತೇವ್ರಿಗೆ ಅವ್ರಿಗೆ ಅದನ್ನ ಮಾತಾಡ್ಬೋದಲ್ಲ ಇವತ್ತು ಬಾಯಿ ಇಲ್ಲ ಅವ್ರಿಗೆ ಏನು ಬಾಯಿ ಬಿದೋಗಿದೆಯವ್ರಿಗೆ ಏನಾರ ಅವತ್ತು ನಮ್ಮ ಬಾಸ್ ಬಗ್ಗೆ ಗಂಟು ಗಟ್ಟಲಿ ಶುದ್ಧ ಮಾತಾಡೋದಲ್ಲ ಸರ್ ಇವತ್ತು ಅವ್ರ ಬಗ್ಗೆ ಯಾಕೆ ಮಾತಾಡಲ್ಲ ಟ್ವೆಂಟಿ ಫೋರ್ ಇಂಟು ಸೆವೆನ್ ಹಾಕೊಂಡು ನೋಡಿರಿ ಯಾಕೆ ಟಿ ಆರ್ ಪಿ ಟಿ ಆರ್ ಪಿ ಬಂದ್ರೆ ಯಾರು ಮನೆ ಬೇಕಾದ್ರೆ ಆರ್ ಮಾಡ್ಬಿಡ್ತೀರಾ ನಿಮ್ ಟಿ ಆರ್ ಪಿ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ನಮ್ಮ ಭಾಷೆ ಬೇಕಾ ಇವತ್ತು ಉಮೇಶ್ ರೆಡ್ಡಿ ಆ ನನ್ನ ಮಗ ಎಂತ ಒಳ್ಳೆ ಕೆಲಸ ಮಾಡೋಣ ಹಾಕೊಂಡು ಜಡಿರಿ ಅವನ್ನ ಅವ್ನಿಗೆ ಯಾಕೆ ಈ ಸೌಕರ್ಯ ಕೊಟ್ಟಿದ್ರ ಇವ್ನ ಹಿಂಗೆ ಹಂಗೆ ಹೇಳ್ರಿ ಯಾಕೆ ನಮ್ಮ ಭಾಸ್ ಒಬ್ಬರೇ ಬಿಟ್ಟು ಸಿಕ್ಕರೆ ಅಂತ ಅಂದ್ಬಿಟ್ಟು ಅದಕ್ಕೆ ಸರ್ ಬಡವ್ರ ಮಕ್ಳನ್ನ ಕಂಡ್ರೆ ಎಲ್ಲರೂ ತುಳಿಯೋ ಬರೋದಾನ ಇದಕ್ಕೆ ಅದರಲ್ಲೂ ಇನ್ನೊಂದೇನದ ಸರ್ ತಂದೆ ಮಕ್ಕಳು ಬೆಳೆದು ನಿಂತ್ಕೊಂಡಿದ್ದಾರೆ ಆ ತಂದೆಯ ಮಕ್ಳು ಬೆಳೆದು ನಿಂತಿರೋದೇ ಒಂದು ಸಾಧನೆ ಅಂಥದ್ರಲ್ಲಿ ಈ ಥರ ಬೆಳವಣಿಗೆ ಯಾರಿಗೂ ಸಿಕ್ಕಿಲ್ವಲ್ಲ ದೇವರು ಕೊಟ್ಟಿದ್ದಾನೆ ಆ ಮಟ್ಟಕ್ಕೆ ಆ ಫ್ಯಾನ್ಸ್ ಪಾಲೋ ಆ ವೈಭವ ಆ ರಾಜ್ಯೋಗ ನಮ್ಮ ಭಾಸ್ಗೆ ಕೊಟ್ಟರೆಂಗೆ ಯಾರಿಗೂ ಅಷ್ಟು ಸಿಕ್ಕಿಲ್ಲ ಸರ್ ಎಲ್ಲರೂ ಒಬ್ರು ಹಸ್ತದಿಂದ ಬೆಳೆದಿರೋರೇನೆ ಇವರು ತನ್ನ ಕಾಲ್ ಮೇಲೆ ನಿಂತು ಸ್ವಂತವಾಗಿ ಬಂದಿರೋರು ಅದು ಸಹಿಸೋಕೆ ಆಗ್ತಿಲ್ಲ ಜನಕ್ಕೆ ಏನು ಈ ರೇಂಜ್ಗೆ ಏನೋ ಫಾ ಫ್ಯಾನ್ಸ್ ಪಾಲೋ ಹೆಂಗಿದೆ ಇವ್ರಿಗೆ ಹೋಗ್ತಿರೋ ಜನ ಸಾಗರ ಬರ್ತಾರೆ ಆ ಒಟ್ಟು ಎಲ್ಲರೂ ಸೇರಿಸಿ ಹೊಟ್ಟೆ ಕಿಚ್ಚು ಸರ್ ನಮ್ಮ ಭಾಸ್ ಮೇಲೆ ಇನ್ನೊಂದು ತಪ್ಪು ಎನ್ಕ್ವೈರಿ ಎನ್ಕ್ವರಿ ಬಿಟ್ಟು ತಪ್ಪು ತೋರಿಸಿದ್ರನ್ನ ಎನ್ಕ್ವೈರಿ ಮಾಡ್ ಮನೆಯೆಲ್ಲ ಬಿಟ್ಟರು ಮಾಡಿದ್ರು ಅದ್ರ ಬಗ್ಗೆ ಸರ್ ಇದು ಇನ್ನೊಂದು ಏನ್ ಗೊತ್ತಾ ಸರ್ ಇವಾಗ ನಾನೊಂದು ಪ್ರಶ್ನೆ ಕೇಳ್ತೀನಿ ಸರ್ ಈಗ ಎಲ್ಲೋ ಒಬ್ಬ ತಪ್ಪು ಮಾಡ್ತಾನೆ ಅವನ್ನ ಬಿಟ್ಬಿಡ್ತೀರಾ ನಿಂತ್ಕೊಂಡು ನೋಡ್ದು ಬಹುಮಾನ ಕೊಡ್ತೀರಾ ಆಡ್ದನ್ನು ಬಿಟ್ಟು ನೋಡ್ದಾನು ಬಹುಮಾನ ಕೊಟ್ಟಂಗೆ ತಪ್ಪು ಮಾಡಿರೋರು ಯಾರು ಅದನ್ನ ವೀಡಿಯೋ ರಿಲೀಸ್ ಮಾಡಿದ ಇದು ತೆಗ್ದಿರೋರು ಯಾರು ಅವ್ರ ಬಗ್ಗೆ ಎಂಕ್ವೈರಿ ಮಾಡಿ ಅದನ್ನು ಬಿಟ್ಬಿಟ್ಟು ನೀವು ಇವ್ರ ಪಾಪ ಧನ್ವೀರು ರಿಲೀಸ್ ಮಾಡಿದ್ರೆ ಏನು ತಪ್ಪು ಯಾಕೆ ನಿಮ್ಮ ತಪ್ಪು ತೋರಿಸಿದಕ್ಕೆ ನಿಮ್ಗೆ ನೋವಾಯ್ತದ ಯಾಕೆ ನಿಮ್ದು ತಪ್ಪಲ್ವಾ ನಿಮ್ಮ ಕಡೆಯಿಂದ ತಪ್ಪು ಆಗೇ ಅಲ್ವಾ ಅದನ್ನು ನಿಮ್ಮ ತಪ್ಪನ ನೀವು ಸರಿ ಮಾಡ್ಕೊಂಡ್ರೆ ಇನ್ನೊಬ್ರು ಯಾಕೆ ಸಾರ್ ಬಿಡ್ತಾರೆ ಅಲ್ವಾ ಸರ್ ಇವತ್ತು ಅವನ್ನ ಒಳಗಡೆ ಆರು ರಾಜ್ಯೋಗಕ್ಕೆ ಏನು ಕೊಟ್ರಿ ನೀವು ಮತ್ತು ಹೊರ್ಗಡೆ ನೋಡಿದ್ರೆ ಇಲ್ಲ ನಾವು ಒಂದು ಸ್ಟ್ರಿಕ್ಟ್ ಆಗಿದ್ದೀನಿ ನಾವು ಹಿಂಗಿದೀವಿ ಹಿಂಗಿದೀವಿ ನಮ್ಮ ಕಾನೂನು ಹಿಂಗಿದೆ ಆ ಥರ ಇದೆ ಈ ಥರ ಅಂತ ಎಲ್ಲ ಹೊರ್ಗಡೆ ನೀವು ತೋರಿಸ್ತೀರ ನಾವು ಕೂಡ ನಮ್ಮ ಕಾನೂನ್ ಮೇಲೆ ಒಂದು ನಂಬಿಕೆ ಇಟ್ಟಿದ್ವಿ ಇವತ್ತು ಆ ನಂಬಿಕೆನೇ ಸುಳ್ಳಾಗೋಯ್ತಲ್ಲ ಇವತ್ತು ಯಾರೋ ಒಬ್ಬರು ಇದು ಮಾಡಿದ್ರು ಅಂದ್ಬಿಟ್ಟು ಅದನ್ನು ನೀವು ಎಂಕ್ವೈರಿ ಮಾಡಕ್ಕೆ ಬಿಡ್ತೀರಲ್ಲ ಸರಿನಾ ನಿಮ್ಮ ತಪ್ಪನ ಮುಚ್ಚಿಕೊಳ್ಳೋಕ್ಕೆ ಬೇರೆಯವ್ರನ್ನ ಎಳಿತಿದ್ರಲ್ಲ ಇದು ಎಷ್ಟು ಮಟ್ಟಿಗೆ ನೀವು ಸರಿ ಈಗ ಧನ್ವೀರ್ ಸರ್ ನಾನು ಕೇಳ್ತೀನಿ ಸರ್ ಅವ್ರು ಬಿಟ್ಟಿರೋದಕ್ಕೆ ತಪ್ಪೇನು ಸರ್ ಏನು ತಪ್ಪಿದೆ ಸರ್ ಅಲ್ಲಿ ಅನ್ಯಾಯ ಆಗ್ತಿದೆ ಬಿಟ್ಟರು ಬಿಟ್ಟಿಲ್ಲ ಅಂತ ಕ್ಲಾರಿಟಿ ಅವ್ರ ಹೆಸರು ಯಾಕೆ ತಗತಿದ ಅವ್ರ್ ಯಾಕೆ ಎನ್ಕ್ವರಿ ಕರಿ ಕರಿತೀರಾ ಸರ್ ಇವತ್ತಿನವರೆಗೂ ಪಾಪ ಹೇಳ್ತೀನಲ್ಲ ಸರ್ ನಮ್ ಬಾಸ್ ಜೊತೆಗೆ ಅವ್ರ ಕಷ್ಟಕ್ಕೆ ನಿಂತಿದ್ದಾರೆ ಹೊರ್ತು ಅವ್ರಿಗೆ ಏನೋ ಇದ್ ಮಾಡಬೇಕು ಮತ್ತೊಂದು ಏನು ಇಲ್ಲ ಸರ್ ಅವ್ರ ಕಷ್ಟದ ಜೊತೆ ನಿಂತಿರೋದೇ ಹೊರ್ತು ನಮ್ ಬಾಸ್ಗೆ ಏನೋ ಸರ್ ಮೊನ್ನೆ ಯಾರೋ ಒಬ್ರು ಮೀಡಿಯಾದವ್ರು ಹೇಳಿದ್ರು ಸರ್ ದರ್ಶನ್ಗೆ ತರ ಸೌಕರ್ಯ ಸವಲತ್ತು ಸಿಗ್ತಾ ಇರೋದಿಕ್ಕೆ ಧನ್ವೀರ್ ಕೆಲಸ ಮಾಡಿದ್ರ ಅಂತ ಸರ್ ಒಟ್ಟೆಗ ಅನ್ನ ತಿಂತಾರ ಸರ್ ಅದನ್ನ ಮಾಡಕ್ ಆಯ್ತದ ಸರ್ ಓಲಿ ನಮ್ ಕಾನೂನಲ್ಲಿ ಆತರ ಇದ್ಯಾ ಸರ್ ಯಾರು ಕೂಡ ಹಂಗ ಮಾಡಲ್ಲ ಏನಂದ್ರೆ ಕಷ್ಟದಲ್ಲಿ ಜೊತೆಲಿ ನಿಂತಿರ್ಬೋದು ಹಂಗ ಅನ್ಬಿಟ್ಟು ಹೆಂಗಂದ್ರಂಗೆ ಯಾರು ನಡ್ಕೊಳ್ಳಲ್ಲ ಸರ್ ಯಾಕಂದ್ರೆ ಜವಾಬ್ದಾರಿ ಕೆಲ್ಸಲ್ಲಿ ಆ ಮನುಷ್ಯನೂ ನಿಂತಿರೋದು ಧನ್ವೀರ್ ಏನ್ ಕಮ್ಮಿ ಇಲ್ಲ ಸರ್ ಆ ಮನುಷ್ಯನ ಕೂಡ ಒಳ್ಳೆ ಮೂವಿ ಮಾಡಿ ಒಳ್ಳೆ ಕೆಲ್ಸದಲ್ಲಿ ನಿಂತು ವಯಸ್ಸಿಗೆ ಬಂದಿರೋ ಹುಡ್ಗ ಸರ್ ಅದನ್ನು ಏನು ಆಡೋ ಹುಡುಗ ಅಲ್ಲ ಇವರೆಲ್ಲ ಹೆಂಗಂದ್ರಂಗೆ ಮಾತಾಡ್ತಾರೆ ಇವ್ರೇನು ಬುದ್ಧಿ ಬಿಡುವ ಸರ್ ಅವ್ರು ಬಿಟ್ಟು ಅವರು ಏನೋ ಅವ್ರಿಗೆ ನಮ್ಮ ಬಾಸ್ಕೇನು ಸಿಕ್ಕಿಲ್ವಂತೆ ಅದಕ್ಕೆ ಇವರು ವೀಡಿಯೋ ಮಾಡಿಸ್ಬಿಟ್ರಂತೆ ಅಲ್ಲಿ ಬಿಟ್ಬಿಟ್ರಂತೆ ಇವ್ರು ಬ ಹೋಗಿ ಸರ್ ಹೆಂಗೆ ಅಂದರೆ ಇವರೇ ಏನೋ ಸಿ ಸಿ ಕ್ಯಾಮ್ರಾ ಇಟ್ಕೊಂಡಾಗ ಹಿಂದಗಡೆನೇ ಜೂಮ್ ಹಾಕೊಂಡು ತಿರ್ಗಿರ್ತಾರಲ್ಲ ನೋಡ್ಕೊಂಡು ಬಂದು ಕರೆಕ್ಟಾಗಿ ಹೇಳ್ತಾರಲ್ಲ ಪಿಕ್ಚರ್ನ ಸ್ಟೋರಿ ಹೇಳ್ದಂಗೆ ಹಂಗೆ ಹೇಳ್ತಾರೆ ಈ ಮೀಡಿಯಾದವ್ರಿಗೆ ಏನು ಸರ್ ಬಂದಿರೋದು ಸರ್ ಫಸ್ಟ್ ಆಫ್ ಆಲ್ ಅವ್ರು ಬಿಟ್ಟಿರೋ ಬಿಟ್ಟಿದ್ದಾರೆ ಅನ್ನೋದಕ್ಕೆ ಪ್ರೂಫ್ ಇಲ್ಲ ಮತ್ತೆ ಅದು ಎನ್ಕ್ವೈರಿ ನಡೀತಿದೆ ಅವ್ರನ್ನ ಎನ್ಕ್ವೈರಿ ಮಾಡೋ ಅವಶ್ಯಕತೆಯೂ ಇಲ್ಲ ಸರ್ ಏನಕ್ಕೆ ಸರ್ ಮಾಡೋಕ್ಕೂ ಬಿಟ್ಟರು ಕೂಡ ತಪ್ಪಿಲ್ಲ ಒಬ್ರು ತಪ್ಪು ಅದು ತೋರಿಸಿದರೆ ಆ ತಪ್ಪನವರು ಸರಿ ಮಾಡ್ಕೋಬೇಕು ಅದನ್ ಬಿಟ್ಬಿಟ್ಟು ಇವ್ರನ್ನ ಟಾರ್ಗೆಟ್ ಬಂದು ಅದನ್ನ ಮುಚ್ಚಾಕ್ಬಾರ್ದು ತಪ್ಪು ಯಾರಿಂದಾಗಿದೆ ಅದನ್ನ ಸರಿ ಮಾಡಿ ಅದನ್ ಬಿಟ್ಬಿಟ್ಟು ಯಾರೋ ತಪ್ಪು ಮಾಡಿದ್ರು ಯಾರೋ ವಿಡಿಯೋ ಬಿಟ್ಟರು ವಿಡಿಯೋ ಹೋಗಿ ಹಿಡ್ಕೊಂಡಿದ್ರಲ್ಲ ತಪ್ಪು ಮಾಡಿದ್ರು ಇಡ್ಕೊಳ್ಳಿ ಯಾಕೆ ಮಾಡ್ತೀರಾ ಈ ತರ ಯಾಕೆ ನಮ್ಮ ಜೈಲಲ್ಲಿ ನಡೀತಿದೆ ಇದೆಲ್ಲ ಅಪ್ಪ ಹಿಂಗ್ ಮಾಡಬೇಡ್ರಿ ಮರೀದೇ ಹೋಗುತ್ತೆ ಅಂತ ನೀವ್ ಸರಿ ಮಾಡ್ಕೋಬೇಕಲ್ವಾ ಸರ್ ಸರ್ಕಾರ ಎಲ್ಲ ರಾಜಕೀಯ ಖಂಡಿತ ಸರ್ ಇರುತ್ತೆ ಸರ್ ಯಾರು ಅಂತ ಗೊತ್ತಿರಲ್ಲ ಸರ್ ದೊಡ್ಡ ದೊಡ್ಡ ವ್ಯಕ್ತಿಗಳು ಇರ್ತಾರೆ ಯಾಕಂದರೆ ಸರ್ ಎಲೆಕ್ಷನ್ ಟೈಮಲ್ಲಿ ನಮ್ಮ ಬಾಸ್ ಪ್ರತಿಯೊಬ್ಬರಿಗೂ ಕೂಡ ನಿಂತ್ಕೊಂಡು ಸಪೋರ್ಟ್ ಮಾಡಿದ್ದಾರೆ ಸರ್ ಅದರಲ್ಲೂ ಸ್ಪೆಷಲಾಗಿ ಅಮ್ಮ ಅಂತ ಅಂದ್ಬಿಟ್ಟು ಒಬ್ಬ ಮೇಡಮ್ ಅವರು ಮಾಡಿದ್ರು ಅವ್ರಿಗೂ ಕೂಡ ಕೃತಜ್ಞತೆ ಇಲ್ಲ ಸರ್ ಸರ್ ಇವತ್ತು ಅದೇ ಜಾಗದಲ್ಲಿ ಅಂಬರೀಷ್ ಇದ್ದಿದ್ರೆ ಸರ್ ಆ ವ್ಯಕ್ತಿ ಇವತ್ತು ಈ ಈಗ ಬಿಡ್ತಿರಲಿಲ್ಲ ಸರ್ ಯಾವುದೇ ಕಾರಣಕ್ಕೂ ದರ್ಶನ್ ನಮ್ಮ ಬಾಸ್ ಈ ರೇಂಜಿಗೆ ಬರೋ ದಾರಿ ಸಿಗ್ತಿರಲಿಲ್ಲ ಯಾಕಂದರೆ ಆ ಹಸ್ತ ಕಳ್ಕೊಂಬಿಟ್ರು ಸರ್ ಆ ಜಾಗದಲ್ಲಿ ಇವತ್ತು ಅಮ್ಮ ಅಂತ ಕರಿತಿದ್ರು ಸರ್ ಅದನ್ನು ಉಳಿಸ್ಕೊಳ್ದ ಉಳಿಸ್ಕೊಳ್ಳಿಲ್ಲ ಸರ್ ಅವರು ಉಳಿಸ್ಕೊಳ್ಳೋಕ್ಕೆ ಇದೇ ಬರಲಿಲ್ಲ ಅವ್ರಿಗೆ ಸರ್ ಮಗ ಅಂತ ಬರೀ ಬಾಯಲ್ಲಿ ಕರೆಯೋದಲ್ಲ ಸರ್ ಎದೆ ಇರಬೇಕು ಸರ್ ಮಗ ಅನ್ನೋದು ಬರೀ ಬಾಯಿ ಮಾತುಕತೆ ಅಮ್ಮ ನನ್ನ ಮಗ ದೊಡ್ಡ ಮಗ ದರ್ಶನ್ ನನ್ನ ಮಗ ಅಂತ ಎಲೆಕ್ಷನ್ಗೋಸ್ಕರ ಕರೆಯೋದಲ್ಲ ಸರ್ ಸರ್ ಕಷ್ಟ ಬರಲಿ ಸುಖ ಬರಲಿ ಏನೇ ಬರಲಿ ನನ್ನ ಮಗ ಅಂತ ಒಪ್ಕೊಂಡ ಒಪ್ಕೊಂಡ್ಮೇಲೆ ಮಗ ಅನ್ನೋದು ಸಾಯವರ್ಗೂ ಇರಬೇಕು ಇವತ್ತು ನಮ್ಮ ಭಾಷೆ ಏನು ಮಾಡಿದ್ರು ಸರ್ ಅಮ್ಮ ಅಂತ ಕರೆದಿದ್ದಕ್ಕೆ ಎಲೆಕ್ಷನಲ್ಲಿ ಒಂದು ಮಾತು ಹೇಳಿದ್ರು ಏನು ಹೇಳಿದ್ರಳೆ ಯಮ್ಮ ಈಗ ಒಂದು ಸೆಕೆಂಡ್ ಕರಿತಾವ್ನೆ ಅಂದ್ರು ಕೂಡ ಎರಡು ನಿಮಿಷ ಬರ್ತೀನಿ ಇರೋ ಅಮ್ಮನ ಕೆಲಸ ಮಾಡಿ ಮುಗಿಸ್ಕೊಂಡ್ ಬತ್ತೀನಿ ಅಂತಂದ್ರು ಸರ್ ಅದು ಸರ್ ಎದೇಲಿರೋ ಪ್ರೀತಿ ಇದೆಲ್ಲ ಸರ್ ಇದು ಎಲೆಕ್ಷನ್ ಗೆಲ್ಲೋದಕ್ಕೋಸ್ಕರ ಮಾಡಿರೋ ಗಿಮ್ಮಿಕ್ಕು ಸರ್ ಯಾವ ಮಗನೂ ಇಲ್ಲ ಯಾವ ತಾಯಿನೂ ಇಲ್ಲ ಸರ್ ಒಟ್ಟಿನಲ್ಲಿ ನಮ್ಮ ಬಾಸ್ನ ಅವ್ರವರು ಬೇಳೆ ಬೇಯಿಸ್ಕೊಳ್ಳೋಕೆ ಚೆನ್ನಾಗಿ ನಮ್ಮ ಬಾಸ್ನ ಬಳಸ್ಕೊಂಡ್ರು ಇವಾಗ ಕಷ್ಟ ಅಂತ ಬಂದ ತಕ್ಷಣ ಎಲ್ಲ ಬಿಟ್ಟೋಗ್ಬಿಟ್ರು ಸರ್ ಸರ್ ಜೊತೆಲಿ ಎಷ್ಟು ಜನ ಇದ್ರು ತುಂಬ ಜನ ದೊಡ್ಡ ಸರ್ಕಲು ಯಾರಿದ್ದಾರೆ ಸರ್ ಅವ್ರ ಥರ ಎಲ್ಲ ತಗೊಂಡ್ರು ಅವ್ರ ಅನ್ನ ತಿಂದ್ರು ಕೆಲಸ ಮಾಡಿಸ್ಕೊಂಡ್ರು ಅವ್ರ ಜೊತೆ ಸಿನಿಮಾ ಮಾಡಿದ್ರು ಅಣ್ಣ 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 ಅಂತ ಪ್ರತಿಯೊಬ್ಬರು ಏ ನಮ್ಮ ಅಣ್ಣ ಪ್ರಪಂಚನೇ ಎದುರಾಕೋತೀನಿ ಅಂತ ಮಾತಾಡಿದ್ರು ಸರ್ ಇವತ್ತಿನವ್ರಿಗೂ ಆ ಥರ ನಿಂತಿರೋದು ಇಬ್ಬರೇ ಸರ್ ಒಂದು ಸೆಲೆಬ್ರಿಟೀಸ್ಗಳು ನಾವುಗಳು ನಮ್ಮ ಭಾಷೆ ಎಂಥ ಪರಿಸ್ಥಿತಿಯಲ್ಲಿದ್ರು ಎಂಥ ಕಷ್ಟದಲ್ಲಿದ್ರು ಇಡೀ ಪ್ರಪಂಚನೇ ಎದುರಾಕೊಂಡ್ರು ಅವ್ರ ಜೊತೆಲಿ ನಾವು ಇರ್ತೀವಿ ಅಂತ ಇವತ್ತು ಮಾತ ಮೇಲೆ ನಿಂತಿರೋರು ನಾವು ಅದು ಬಿಟ್ಟರೆ ಧನ್ವೀರ್ ಅವರು ತಮ್ಮನಾಗ ಅವ್ರು ನಿಂತಿರೋದು ಅದು ಬಿಟ್ಟರೆ ಇನ್ನು ಹೆಂಡ್ತಿ ಧರ್ಮಪತ್ನಿಯವರು ಸರ್ ಅವ್ರು ಬಿಡಿ ಸರ್ ಗ್ರೇಟು ಈ ತರ ಒಬ್ಬ ಮುಂಚಿನ ತುಳಿಬೇಕಂತ ತುಂಬಾ ಪ್ಲಾನ್ ಮಾಡ್ಕೊಂಡೆ ಕಾಯ್ಕೊಂಡಿದ್ದು ಮಾಡಿದ್ದಾರೆ ಕಷ್ಟ ಅಂತ ಬಂದ ತಕ್ಷಣ ಇವ್ರುಗಳು ಬೇಳೆ ಬೇಸ್ಕೊಂಡು ದೂರ ಹೋಗ್ಬಿಟ್ರು ಬಿಡಿ ಸರ್ ಯಾರು ಅವ್ರ ಬಗ್ಗೆ ಮಾತಾಡೋದು ವೇಸ್ಟ್